ದೇಶದಲ್ಲಿ ಅಧಿಕಾರಕ್ಕೆ ಬಿಜೆಪಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಕಳೆದಿದೆ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಈ ದೇಶದ ನೂರ ಎಪ್ಪತ್ತೈದು ಕೋಟಿ ಜನರನ್ನ ವಂಚನೆ ಮಾಡ್ತಾ ಬಂದಿದೆ. ಯಾವಾಗ ಅಧಿಕಾರಕ್ಕೆ ಬಂತು ಆ ದಿನದಿಂದ ಈ ದಿವಸದವರೆಗೆ ದೇಶದ ಎಲ್ಲ ಜನರನ್ನ ವಂಚಿಸಿ ಅವರನ್ನ ತುಂಡು ತುಂಡುಗಳನ್ನಾಗಿ ಮಾಡಿ ಭಾವೈಕ್ಯತೆ ಏಕತೆ ಇದ್ದಂತಹ ಈ ದೇಶವನ್ನ ತುಂಡು ತುಂಡುಗಳನ್ನಾಗಿ ಮಾಡಿ ದೇಶವನ್ನ ವಿಭಜಿಸ್ತಕ್ಕಂತಹ ಕೆಲಸ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಇವತ್ತು ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರಬೇಕಾಗಿದ್ರೆ ಡೀಸೆಲ್ಗೆ ನಲವತ್ತೆಂಟು ರೂಪಾಯಿ, ಪೆಟ್ರೋಲಿಗೆ ಅರವತ್ನಾಲ್ಕು ರೂಪಾಯಿ ಇತ್ತು. ಇವತ್ತು ಹತ್ತು ವರ್ಷದ ನಂತರ ಕೇಂದ್ರದಲ್ಲಿ ಆಡಳಿತ ಮಾಡುವಂತಹ ಬಿಜೆಪಿ ಆಡಳಿತದಲ್ಲಿ ಪೆಟ್ರೋಲಿಗೆ ಇವತ್ತಿನ ದಿನಕ್ಕೆ ನೂರ ಮೂರು ರೂಪಾಯಿ, ಡೀಸೆಲಿಗೆ ತೊಂಬತ್ತ ಎರಡು ರೂಪಾಯಿ. ಒಂದು ಲೀಟರ್ ಡೀಸೆಲ್ನಲ್ಲಿ ನೂರ ಮೂರು ರೂಪಾಯಿಯಲ್ಲಿ ಅರವತ್ತು ರೂಪಾಯಿ ಓನ್ಲಿ ಟ್ಯಾಕ್ಸ್. ಟ್ಯಾಕ್ಸ್ ಅದು ಯಾರಿಗೆ? ಕೇಂದ್ರ ಸರ್ಕಾರದ ಮೋದಿಗೆ. ಡೀಸೆಲ್ನಲ್ಲಿ ತೊಂಬತ್ತೆರಡು ರೂಪಾಯಿಯಲ್ಲಿ ಅರವತ್ ನಲವತ್ತ ಎಂಟು ರೂಪಾಯಿ ಓನ್ಲಿ ಟ್ಯಾಕ್ಸ್, ಓನ್ಲಿ ಟ್ಯಾಕ್ಸ್. ಇವತ್ತು ಗ್ಯಾಸ್ ಸಿಲಿಂಡರ್ಗೆ ನಾಲ್ನೂರ ಐವತ್ತು ರೂಪಾಯಿಯಲ್ಲಿ ಮನಮೋಹನ್ ಸಿಂಗ್ ಅವರು ಇರ್ಬೇಕಾಗಿದ್ರೆ ಗ್ಯಾಸ್ ಸಿಲಿಂಡರ್ ಕೊಡ್ತಾ ಇತ್ತು. ಎಂಟು ಸಿಲಿಂಡರ್ಗಳನ್ನ ಸಬ್ಸಿಡಿ ರೇಟ್ ಅಲ್ಲಿ ಕೊಡ್ತಾ ಇತ್ತು. ಇವತ್ತು ಆ ಗ್ಯಾಸ್ ಸಿಲಿಂಡರ್ ದರ ನೂರ ಒಂದು ಸಾವಿರ ರೂಪಾಯಿಗೆ ಆಸುಪಾಸಿಗೆ ಕೊಂಡೋಗಿದ್ದಾರೆ. ಕೇಳಿದ್ರೆ ಹೇಳ್ತಾರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ನ ಡಾಲರ್ ಬೆಲೆ ಜಾಸ್ತಿ ಆಗಿದೆ. ಯಾರಿಗೆ ಮೋಸ ಮಾಡ್ತಾ ಇದ್ದೀರಿ ಸನ್ಮಾನ್ಯ ಮೋದಿ ಅವರೇ? ಯಾರಿಗೆ ಮೋಸ ಮಾಡ್ತಾ ಇದ್ದೀರಿ? ನೀವು ಯಾವ ಶಾಲೆಯಲ್ಲಿ ಕಲ್ತಿದ್ದೀರಿ? ಯಾವ ಶಾಲೆಯ ಲೆಕ್ಕಾಚಾರ ಕೊಡ್ತಾ ಇದ್ದೀರಿ? ನಮ್ಮ ಪ್ರಶ್ನೆ ಇದು. ಮನಮೋಹನ್ ಸಿಂಗ್ ಅವರು ಅಂದು ದೇಶ ಪ್ರಧಾನಮಂತ್ರಿ ಆಗ್ಬೇಕಾಗಿದ್ರೆ ಕ್ರೂಡ್ ಆಯಿಲ್ಗೆ ನೂರ ಹತ್ತು ಬ್ಯಾರೆಲ್ಗೆ ನೂರ ಹತ್ತು ಡಾಲರ್ ಇತ್ತು. ಇವತ್ತು ಅದೇ ನೂರ ಹತ್ತು ಡಾಲರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂದು ಮನಮೋಹನ್ ಸಿಂಗ್ ಅವರು ಅರವತ್ನಾಲ್ಕು ರೂಪಾಯಿಗೆ ಡೀಸೆಲ್ಗೆ ಪರ್ ಲೀಟರ್ ಕೊಡ್ತಾ ಇದ್ರು, ಪೆಟ್ರೋಲಿಗೂ ಎಪ್ಪತ್ತು ರೂಪಾಯಿ ಸರಿಸಮಾನ ಕೊಡ್ತಾ ಇದ್ರು. ಇವತ್ತು ಅದೇ ಕ್ರೂಡ್ ಆಯಿಲ್ ದರ ಅರವತ್ತೊಂಬತ್ತು ಡಾಲರ್ ಇದೆ ಪರ್ ಬ್ಯಾರೆಲ್ಗೆ. ಇದು ಯಾರಿಗೆ ಬುದ್ಧಿ ಕಲಿಸ್ತಕ್ಕಂಥದ್ದು? ಬಿಜೆಪಿ ಅವರು ಹೇಳ್ತಾರೆ ಜನ ಆಕ್ರೋಶಗೊಂಡಿದ್ದಾರೆ. ಆಕ್ರೋಶ ಯಾರ ವಿರುದ್ಧ ಆಕ್ರೋಶ? ಯಡಿಯೂರಪ್ಪನ ವಿರುದ್ಧನೋ, ಆರ್ ಅಶೋಕ್ ವಿರುದ್ಧನೋ, ಅಥವಾ ವಿಜೇಂದ್ರನ ವಿರುದ್ಧನೋ ಅಂತ ಹೇಳಬೇಕು. ಇವತ್ತು ಬಿಜೆಪಿಯ ಕಾರ್ಯಕರ್ತರಿಗೆ, ಬಿಜೆಪಿಯ ಶಾಸಕರುಗಳಿಗೆ, ಬಿಜೆಪಿಯ ಸಂಸದರಿಗೆ, ಬಿಜೆಪಿ ಸಚಿವರುಗಳಿಗೆ ಏನಾದರೂ ಬ್ಯಾಟ್ರಿ ಇದ್ರೆ, ನಾನು ಪದ ಉಪಯೋಗ ಮಾಡ್ತೇನೆ, ಬ್ಯಾಟ್ರಿ ಇದ್ರೆ, ಶಕ್ತಿ ಇದ್ರೆ ಮನಮೋಹನ್ ಸಿಂಗ್ ಎದುರು ಮುಂದೆ ಹೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶವನ್ನ ಪ್ರತಿಭಟನೆ ಮಾಡಿ. ಆ ಶಕ್ತಿ ಇದೆಯಾ?